ನೀವು ತಯಾರು ಮಾಡಿದಂಥ ಎಣ್ಣೆನ ನಮ್ಮ ತಲೆಗೆ ಹಾಕೊಂಡು ಸ್ವಲ್ಪ ಶಾಂತಿಯಿಂದ ಇರೋಣ ಅಂತೇಳಿ ನಿಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ನಿಮ್ಮ ಎಣ್ಣೆ ಈ ದೀಪಕ್ಕೂ ಬೇಕು, ನಮ್ಮ ಅಡುಗೆಗೂ ಬೇಕು, ತಲೆಗೂ ಬೇಕು. ದೀಪ ಉರಿಯೋದು ಬೆಳಕು ಕಾಣ್ತದೆ ಹೊರತು ದೀಪನೂ ಕಾಣೋದಿಲ್ಲ, ಬತ್ತಿನೂ ಕಾಣೋದಿಲ್ಲ. ಅಂದ್ರೆ ನಿಮ್ಮ ಬದುಕಿನಲ್ಲಿ ಅಷ್ಟು ಶ್ರಮ ಇರ್ತದೆ. ಆ ಶ್ರಮವನ್ನ, ಆ ಪ್ರಕೃತಿಯ ನಿಯಮವನ್ನ ಮೊದಲಿಂದ ಕೂಡ ನೀವು ಕಾಪಾಡ್ಕೊಂಡು ಬಂದಂತ ಒಂದು ದೊಡ್ಡ ಗಾಣಿಗ ಸಮುದಾಯದ ಮಹಾಜನತೆಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ನಿಮ್ಮ ಹತ್ರ ಓಟಿಗೆ ಬರಲಿಲ್ಲ, ಇಲ್ಲ ದುಡ್ಡು ಕೇಳಕ್ ಬರಲಿಲ್ಲ, ನಿಮ್ಮ ಸನ್ಮಾನಕ್ಕೆ ಬರಲಿಲ್ಲ. ಈ DK Shivakumar ಮತ್ತು ಈ ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಇವತ್ತು ವೇದಿಕೆಯಲ್ಲಿ ನನ್ನ ಮಿತ್ರ ಸುದರ್ಶನ್ ಇದ್ದಾರೆ.
ಮತ್ತೊಬ್ಬ ನಿಮ್ಮ ಸಂಸ್ಥೆಯ ಅಧ್ಯಕ್ಷರು ನನ್ನ ಮಿತ್ರ ಅಂತ ಸುರೇಶ್ ಇದ್ದಾರೆ, ರಾಜಶೇಖರ್ ಇದ್ದಾರೆ ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ಎಲ್ಲ ಇದ್ದಾರೆ. ಬಹಳ ದಿನ ನನಗೆ JMT Rajan ನನಗೆ ಬಹಳ ಆತ್ಮೀಯರಿದ್ರು. ಅವರ ಮಗ ಕೂಡ ನನ್ನ ಜೊತೆ ವಿದ್ಯಾಸಂಸ್ಥೆಯಲ್ಲಿ ಓದ್ತಿದ್ದ. ಅವರ ಸಹೋದರ ನಾಗರಾಜ್ ಅವರು ನನ್ನ ಹಿಂದೆ ಮಂತ್ರಿಯಾಗಿದ್ದಾಗ ನನ್ನ ಜೊತೆ ಕೆಲಸ ಮಾಡ್ತಿದ್ರು. ಬಹಳ ಪರಿಚಯ ಇದೆ. ತಮ್ಮ ಬದುಕು ಬಹಳ ಶ್ರಮದ ಬದುಕು. ನಾನು ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಇದು ಬಹಳ ಮುಖ್ಯ. ಹಂಗೆ ಇವತ್ತು ಈ ಸಂಸ್ಥೆಯ ಪುಣ್ಯ ನಾಯಕರಾದಂಥ ದೊಡ್ಡಣ್ಣ ಶೆಟ್ಟಿಯವರು ಈ ಬೆಂಗಳೂರಿನ ಸೆಂಟ್ರಲ್ ಭೂಮಿಲಿ ಕೋಟೆ ಒಳಗಡೆನೆ ಬ್ರಿಟಿಷ್ರವರು ಆಳ್ತಿದ್ದಂಥ ಕಾಲದಲ್ಲೇ ಈ ಮಾರ್ಕೆಟ್ ಮಧ್ಯದಲ್ಲಿ ಇಂಥ ದೊಡ್ಡ ಚಾರಿಟೇಬಲ್ ಧರ್ಮಾಧಿಕಾರ ಸಂಸ್ಥೆಯನ್ನು ಮಾಡಿ ನಿಮ್ಮ ಸಮುದಾಯಕ್ಕೆ ಒಂದು ದೊಡ್ಡ ಹೆಸರು ಬರೋ ರೀತಿಯಲ್ಲಿ, ಜೊತೆಗೆ ಎಲ್ಲ ವರ್ಗದ ಜನರನ್ನ ಕೂಡ ಸೇರಿಸ್ಕೊಂಡು, ಎಲ್ಲ ಜಾತಿ ಜನಾಂಗನ ಕೂಡ ಮಧ್ಯದಲ್ಲಿ ಸೇರಿಸ್ಕೊಂಡು ಜನರ ಹೃದಯವನ್ನು ಗೆಲ್ಲಬೇಕು ಅಂತೇಳಿ ನಿಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರಲ್ಲ, ಆ ಪುಣ್ಯಾತ್ಮನಿಗೆ ಇನ್ನೂ ದೊಡ್ಡ ಶಕ್ತಿ ಕೊಡಲಿ ನಿಮ್ಮೆಲ್ಲರೂ ಕೂಡ ಅಂತ ಹೇಳಿ ನಾನು ಇವತ್ತು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ನಿಮ್ಮ ನಮ್ಮ ಬದುಕು ಯಾವುದು ಶಾಶ್ವತ ಇಲ್ಲ. ನೀವು ನಾವು ಯಾರು ಯಾವ ಅರ್ಜಿಯಲ್ಲಿ ಹುಟ್ಟಬೇಕು ಅನ್ನೋದು, ಜಾತಿಯಲ್ಲಿ ಹುಟ್ಟಬೇಕು, ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳಕ್ ಬರಲಿಲ್ಲ. ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟು ಮುಖ್ಯ. ಹಂಗೆ ಇವತ್ತು ನೀವು ನಮ್ಮ ಯಜಮಾನ್ ದೊಡ್ಡಣ್ಣನ ಶೆಟ್ಟಿಯವರ ಆರಾಧನೆಯನ್ನ ಮಾಡೋ ಮುಖಾಂತರ ನಿಮ್ಮ ಧರ್ಮ ಉಳಿಸ್ಕೊಳ್ಳಿಕ್ಕೆ, ಅವರು ಮಾಡಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನೀವು ಕೂಡ ಬೆಳಿಲಿಕ್ಕೆ, ಇವತ್ತು ನಿಮ್ಮ ವೃತ್ತಿಯನ್ನ ಕಾಪಾಡಲಿಕ್ಕೆ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ನಾನು ಗಂಟುಕಟ್ಟಲೆ ಇರಬೇಕು, ನಿಮ್ಮ ಜೊತೆ ಪಾಲ್ಗೊಳ್ಬೇಕು ಅನ್ನೋದು ನನಗೆ ರಾಮಲಿಂಗಾರೆಡ್ಡಿ ಅವ್ರಿಗೆ ಆಸೆ. ಅಲ್ಲಿ ಮಂಡ್ಯ ಜನ ಕಾಯ್ತವ್ರೆ, ಕೆಲವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಎಣ್ಣೆ ತೆಗೆದುಕೊಂಡು ಪಾಪ ಕಾಲ್ಗೆ ಇಲ್ಲೂ ಪಾದಯಾತ್ರೆ ಇರೋಕೆ ಕೊಡೋಣ ಅಂತೇಳಿ ಸ್ವಲ್ಪ ಉಳ್ಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ನಾನು ಇಷ್ಟೇ ಹೇಳೋದು, ದೇವರು ನಿಮಗೆ ವರನ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ನಿಮ್ಗಿರುವಂಥ ಅವಕಾಶದಲ್ಲಿ ಜನಸೇವೆಯನ್ನು ಮಾಡಿ ನಮ್ಮ ರಾಮಲಿಂಗಾರೆಡ್ಡಿಯವರು ನಿಮ್ಮ ಸಂಸ್ಥೆ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇದೆ, ನನಗೂ ಇದೆ, ನಿಮ್ಮ ಸಮಾಜದ ಬಗ್ಗೆ ಇದೆ. ಬೇರೆ ಯಾವ್ದಾದ್ರು ಇನ್ನೊಂದು ಕಾರ್ಯಕ್ರಮಕ್ಕೆ ಬನ್ನಿ, ಒಂದು 2-3 ಗಂಟೆ ಕೂತ್ಕೋತೀನಿ, ಬೇರೆ ವಿಚಾರಗಳನ್ನ ಚರ್ಚೆ ಮಾಡೋಣ. ಸುರೇಶ್ ಅವರು ತಮ್ಮ ಸಂಸ್ಥೆಗೆ ಏನಾಗಬೇಕು ಅಂತ ನನಗೊಂದು ಅರ್ಜಿ ಕೊಟ್ಟಿದ್ದಾರೆ. ಇನ್ನು ರಾಜ್ಯ ಮಟ್ಟದ ಸಂಸ್ಥೆಯವರು ಕೂಡ ಒಂದು ಅರ್ಜಿ ಕೊಟ್ಟಿದ್ದಾರೆ. ಇಬ್ಬರು ಸಪ್ರೇಟಾಗಿ ಬರೆಯಿದ್ದೀನಿ ನಾನು. ಸರ್ಕಾರ ರಾಜಶೇಖರ್ ಅವರು ಏನು ಕೂತ್ಕೊಂಡು, ಇಬ್ರು ಕೂತ್ಕೊಂಡು, ನಾನು ರಾಮಲಿಂಗಾರೆಡ್ಡಿಯವರೆಲ್ಲ ಕೂತ್ಕೊಂಡು ನಿಮ್ಗೇನು ಸಹಕಾರ ಕೊಡಬೇಕು. ತುಳಿತಕ್ಕೆ ಒಳದಾದಂಥ ಸಮಾಜ, ತುಳಿತಕ್ಕೆ ಒಳಗಾಗಿದೆ ಅಂತೇಳಿ ಎದೆ ಕುಂತ್ಕೊಳ್ಳೋದು ಬೇಡ. ನೀವು ಏನು ಮಾಡಲಿಲ್ಲ ಅಂತಂದ್ರೂ ನೀವಿಲ್ಲದೆ ದೀಪ ಹಚ್ಚಕ್ಕೆ ಸಾಧ್ಯ ಇಲ್ಲ, ಕತ್ಲೆಯಿಂದ ಬೆಳಕು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತಂ. ಸೊ ತಮ್ಮೆಲ್ಲರೂ ಕೂಡ ತಾವು ಕಟ್ಟಿಸಂತ ದೀಪದಿಂದ ಬೆಳಗ್ತಾ ಇದ್ದೇವೆ. ಶುಭ ಆಗಲಿ. ಬೇರೆ ದಿನ ಬಂದು ಕೆಲವು ವಿಚಾರಗಳನ್ನು ಮಾತಾಡ್ತೀನಿ. ಉದಯ್ ಗರುಡಾಚಾರ್ಯ ಅವರು ಬಂದಿದ್ದಾರೆ, ಅವರು ನಿಮ್ಗೆ ಪ್ರತಿನಿಧಿಯಾಗಿ ಬಂದಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳಿ, ವಿಶೇಷವಾಗಿ ಆಡಳಿತ ಮಂಡಳಿ ನೂತನವಾಗಿ ಆಯ್ಕೆಯಾದಂಥ ಸುರೇಶ್ ಅವರ ಮುಖಂಡತ್ವದಲ್ಲಿ ಆಡಳಿತ ಮಂಡಳಿ ನೀವೆಲ್ಲ ಒಗ್ಗಟ್ಟಿನಿಂದ ಪ್ರೋತ್ಸಾಹ ಕೊಟ್ಟು ಹೆಂಗೆ ಸಾಕ್ಷಿ ಗುಡ್ಡೆಯನ್ನ ನಮ್ಮ ದೊಡ್ಡಣ್ಣ ಶೆಟ್ಟಿಯವರು ಬಿಟ್ಟು ಹೋಗಿದ್ದಾರೆ, ಹಂಗೆ ಸುರೇಶ್ ಅವರ ಕಾಲದಲ್ಲೂ ಕೂಡ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ.